ಅಂದರೆ ಗೊತ್ತಾಗ್ಲಿಲ್ಲ ನಮಗೆ, ತಪ್ಪಾಗೋಯ್ತು. ಯಾಕೆಂದರೆ ಅಲ್ಲಿ ಶಿವನ್ ಟೆಂಪಲ್ಗೆ ಬರಬೇಕಿತ್ತು. ನಾವೇ ನಾನ್ ವೆಜ್ ಟೆಂಪಲ್ ಅಂದ್ಕೊಂಡು ನಾವು ಮಧ್ಯಾಹ್ನ ಚಿಕನ್ ತಿಂದ್ಬಿಟ್ಟು, ಯಾಕಂದರೆ ವೆಜ್ ಎಲ್ಲೂ ನಮಗೆ ಸಿಗಲೇ ಇಲ್ಲ, ಚೆನ್ನಾಗಿರೋ ಊಟನೇ ಸಿಗಲಿಲ್ಲ ಎಲ್ಲೂ. ಸೊ ಹಂಗಾಗಿ ಏನು ಮಾಡೋಕ್ಕಾಗಲಿಲ್ಲ ಅಂತ ದೋಸೆ ಚಿಕನ್ ತಿಂದ್ಬಿಟ್ವಿ.
ನನ್ನ ಹೆಸರು divya Vasantha.
ದಿವಸ ದರ್ಶನ್ ಸರ್ ಅವರು.
ಫ್ರೆಂಡ್ಸ್, ಏನು ಗೊತ್ತಾ, ಈ ದುರ್ಗಾ ಪರಮೇಶ್ವರಿ ಟೆಂಪಲ್ಲು ಫಸ್ಟ್ ಇದ್ದಿದ್ದು ರಾಜರಾಜೇಶ್ವರಿ ಟೆಂಪಲಲ್ಲೇ. ಬಟ್ಟು ದುರ್ಗಾ ಪರಮೇಶ್ವರಿ ಬಂದ್ಬಿಟ್ಟು ಮಾಂಸಾಹಾರಿ ಅಲ್ವಾ, ಸೊ ಹಂಗಾಗಿ ಇದಕ್ಕೆ ಅಂತಲೇ ಪ್ರತ್ಯೇಕವಾಗಿ ಟೆಂಪಲ್ ಬೇಕಾಗಿತ್ತು. ಅದಕ್ಕೆ ಸಪ್ರೇಟಾಗಿ ಇದು ಮಾಡಿದ್ದು ಅಂತಾರೆ, ಟೆಂಪಲ್ ಮಾಡಿದ್ದು ಅಂತಾರೆ. ಇಲ್ಲಾಂದ್ರೆ ಅದೇನೋ ರಾಕ್ಷಸನ ಸಂಹಾರ ಮಾಡಿ ಏನೋ ಒಂದು ಹಿಸ್ಟ್ರಿ ಇದೆ ಅನ್ಕೊಂಡು ಈಗ ಒಬ್ರು ಕರೆಕ್ಟಾಗಿ ಹೇಳಲ್ಲ ಅಪ್ಪ, ಇಲ್ಲ ಅವ್ರಿಗೆ ಭಾಷೆನೇ ಬರಲ್ಲ. ಅದೆಲ್ಲ ತಾಯಿ ಟೆಂಪಲ್ಲು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೀವಿಯಸ್ ವ್ಲಾಗ್ ನಾನು ಮಾಡೋಕ್ಕಾಗಲ್ಲ, ಕಂಪ್ಲೀಟಾಗಿ ಸಚಿನೇ ಮಾಡಿದ್ದಾನೆ. ಆ್ಯಂಡ್ ಈ ವ್ಲಾಗ್ನ ನಾನು ಮಾಡ್ತಿದ್ದೀನಿ. ಓಪನಿಂಗ್ ಇವಾಗ ನಾನು ತೊಗೊಂಡಿದ್ದೀನಿ. ನಾವಿವಾಗ ಬಂದು ಹೋಟೆಲಲ್ಲಿ ರೆಸ್ಟ್ ಆಗಿ 4:30ಗೆ ಸಂಜೆ ಮಡೇಕಾವು ಟೆಂಪಲ್ಗೆ ಹೋಗ್ತಿದ್ದೀವಿ. ಫ್ರೆಂಡ್ಸ್, ನನಗೇನು ಸರ್ಪ್ರೈಸ್ ಕೊಡ್ತೀನಿ ಅಂತ ಕರ್ಕೊಂಬಂದಿದ್ದಲ್ಲ, ಸರ್ಪ್ರೈಸ್ ಕೊಡಕ್ಕಂತ ಕರ್ಕೊಂಡು ಹೋಗಿದ್ದಾದರೆ 15 ಕಿಲೋಮೀಟ್ರು ಟ್ರಾಫಿಕ್ ಜಾಮ್ ಆಗಿತ್ತಲ್ಲ, ಅವಾಗ ರಿವೀಲ್ ಮಾಡ್ಬಿಟ್ಟ. ಇಲ್ಲಿ ಟೆಂಪಲ್ಗೆ ಬಂದಿದ್ವಿ, ನಿನ್ಗೆ ಹೇಳೋಣ, ನಿಂಗೆ ಅಲ್ಲೋಗಿ ಸರ್ಪ್ರೈಸ್ ಕೊಡೋಣ ಅಂತ. ಬಟ್ ಫಸ್ಟು ಇನ್ನೊಂದು ಟೆಂಪಲ್ ಇದೆ, ಅಲ್ಲೋಗಿ ಬರೋಣ ಅಂತೇಳಿ ಇಲ್ಲಿಗೆ ಕರ್ಕೊಂಬಂದ. ಓಕೆ, ಅವನಿಗೆ ಕೊಡ್ತೀನಿ ತಗೋ.
ಹಾಯ್ ಗಾಯ್ಸ್, ಇನ್ನೂ ರೆಡಿ ಆಗಿಲ್ಲ. ಅಲ್ಲೋ ಟೆಂಪಲ್ ಹತ್ರ ಹೋಗ್ಬಿಟ್ಟು ಬಟ್ಟೆ ಹಾಕೋಣದ ಅಂತ. ಇದು ಸುಮಾರು ಈ ಟೆಂಪಲ್ಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಇದು ಭದ್ರಕಾಳಿ ಅಂತಲೇ ಫೇಮಸ್ಸು. ನಿಮಗೆ ಇಲ್ಲಿ ಏನೋ ಒಂದು ಹರಕೆ ಇರುತ್ತೆ, ಒಂದು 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 ಪೂಜೆ ಇರುತ್ತೆ. ಪೂಜೆ ಮಾಡಿಸಿದ್ರೆ ನಿಮಗೆ ಇದು ಚಿಕನ್ ಪೀಸ್ನ ಇಲ್ಲಿ ಕೊಡ್ತಾರೆ. ಅದೇ ನೋಡೋಣ, ಅಲ್ಲಿ ಇಸ್ಕೊಂಬಿಟ್ಟು ಆಮೇಲೆ ಹೇಳ್ತೀನಿ ಯಾವ ಥರ ಏನು ಅಂತ. ಇದು ಭದ್ರಕಾಳಿ ಅಂತಲೇ ಫೇಮಸ್ಸು. ನಿಮಗೆ ಕಣ್ಣೂರಿಂದ ನಿಮ್ಗೆ ಕರೆಕ್ಟಾಗಿ ಒಂದು 20-24 ಕಿಲೋಮೀಟರ್ ಆಗುತ್ತೆ. ನಮಗೆ ಅಲ್ಲೆಲ್ಲೂ ರೂಮ್ ಸಿಗಲಿಲ್ಲ, ಅದಕ್ಕೆ ಈ ಸೈಡ್ ಬಂದು ರೂಮ್ ಮಾಡಿದ್ದು, ಆ ಥರ ಆಗುತ್ತೆ ಅಂತ. ಅಲ್ಲಂತೂ ಅಲ್ಲಿ ಬಿಡಿ ಸಿಕ್ಕಾಪಟ್ಟೆ ರಶ್ ಅಂತೆ, ಆಗೋದೇ ಇಲ್ಲ ಅಲ್ಲಿ. ನಾವು ನೋಡಿದ್ವಿ, ಇಲ್ಲಿ ಜನ ಹೇಳಿದ್ರು ಸಿಕ್ಕಾಪಟ್ಟೆ ರಶ್ ಅಂತ.
ಫ್ರೆಂಡ್ಸ್, ನಾವಿವತ್ತು ಮಡಾಯಿಕಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಈ ಟೆಂಪಲ್ಲು ದರ್ಶನ್ ಸರ್ ಅವರು ಬಂದು ಹೋದಾಗ್ಲಿಂದ ಫುಲ್ಲು ಫೇಮಸ್ ಆಗೋಗ್ಬಿಟ್ಟಿದೆ. ಕರ್ನಾಟಕದಿಂದಾನೇ ಫ್ಯಾಮಿಲಿಗಳೆಲ್ಲ ಬಸ್ ಮಾಡಿಕೊಂಡು ಕುಟುಂಬ ಸಮೇತರಾಗಿ ಈ ಟೆಂಪಲ್ಗೆ ಬರ್ತಾರೆ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಯಾಕಂದ್ರೆ ಅಲ್ಲಿರುವಂಥ ಸರೌಂಡಿಂಗ್ಸ್ಗಳೇ ಹೇಳ್ತಾರೆ 70% ಅಷ್ಟು ಜನ ಕರ್ನಾಟಕದಿಂದಾನೇ ಈ ಟೆಂಪಲ್ಗೆ ಬರ್ತಿರೋದು ಅಂತ. ಇನ್ನು 30% ಕೇರಳದವರು. ಮತ್ತು ನಿಮಗೆ ಆನ್ the way ಹೋಗ್ತಾ ಒಂದಷ್ಟು ಬ್ಯೂಟಿಫುಲ್ ಸ್ಪಾಟ್ಗಳು ಸಿಗುತ್ತೆ.
ಇನ್ನು ಇವಾಗ ಮಳೆ ಬರ್ತಿರೋದ್ರಿಂದ ಹಳ್ಳ ಕೊಳ್ಳ ನದಿ ಎಲ್ಲ ತುಂಬಿ ಹರಿತಾ ಇದೆ. ಹಾಗಾಗಿ ನೋಡೋದಕ್ಕೂ ತುಂಬ ಖುಷಿಯಾಗುತ್ತೆ. ಮತ್ತು ನೀವು ಸಮ್ಮರ್ ಟೈಮಲ್ಲಿ ಹೋದರೆ ತುಂಬಾ ಬಿಸಿಲಿರುತ್ತೆ. ಈ ಟೈಮಲ್ಲಿ ಜೂನ್ ಜುಲೈ ಆ ಟೈಮಲ್ಲಿ ಹೋದಾಗ ಫುಲ್ ಮಳೆ ಬರ್ತಿರುತ್ತಲ್ಲ, ಒಂಥರ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್
ಮತ್ತು ಈ ವೆದರಲ್ಲಿ ಫೋಟೋಸ್ಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ಆನ್ the way ಹೋಗ್ತಾ ಅಲ್ಲೊಂದು ಶಿವನ್ ಟೆಂಪಲ್ ಇದೆ, ಅಲ್ಲಿ ಒಂದಷ್ಟು ವಿಸ್ತಾರವಾದ ಜಾಗ ಇದೆ. ಅಲ್ಲೆಲ್ಲ ಆಲ್ರೆಡಿ ಫೋಟೋಶೂಟ್ಸ್ಗಳನ್ನ ಮಾಡ್ಕೋತಿದ್ರು. ನಾವು ಹೋಗಿ ಒಂದಷ್ಟು ಫೋಟೋಸ್ಗಳನ್ನ ತಗೊಂಡ್ವಿ. ಮಳೆ ಬರುತ್ತೆ ನಿಂತೋಗುತ್ತೆ, ಬರುತ್ತೆ ನಿಂತೋಗುತ್ತೆ. ಮಳೆ ನಿಂತೋದಾಗ ಹೋಗಿ ಫೋಟೋಸ್ ತಗೊಳ್ಳೋದು, ಮಳೆ ಬರಬೇಕಾದ್ರೆ ಓಡೋಗಿ ಬಂದಲ್ಲಿ ನಿಂತ್ಕೊಳ್ಳೋದು, ಇದೇ ಆಗ್ತಾಯಿತ್ತು. ನೋಡಿ ಸಚಿನು ಒಂದಷ್ಟು ಫೋಟೋಸ್ಗಳನ್ನ ತಗೊಂಡಿದ್ದಾನೆ.
ಫ್ರೆಂಡ್ಸ್, ಪ್ಲೇಸ್ ಮಾತ್ರ ಕ್ರೇಜಿ ಆಗಿದೆ. ಏನು ವೆದರ್ ಗುರು ನೋಡಿ.
ಚೆನ್ನಾಗಿದೆ ಅಲ್ಲ?
ಎಸ್, ಕ್ರೇಜಿ ಆಗಿದೆ ಪ್ಲೇಸ್ ಮಾತ್ರ.
ಹೌದು ಫ್ರೆಂಡ್ಸ್, ಸೂಪರ್ ಆಗಿದೆ, ಫುಲ್ ಖುಷಿ ಆಗ್ತಿದೆ, ಸಖತ್ತಾಗಿದೆ ಪ್ಲೇಸ್.
ಅಲ್ಲೇ ಹಿಂದೆ ಹಿಂದೆ ಟೆಂಪಲ್ ನಮ್ಮ ಹಿಂದೆ.
ನಮ್ಮ ಹಿಂದೆ ಇದೆ ಟೆಂಪಲ್ಲು.
ಬನ್ನಿ ಹೋಗೋಣ.
ಫ್ರೆಂಡ್ಸ್, ವೆದರ್ ಅಂತೂ ಅಲ್ಟಿಮೇಟ್ ಆಗಿದೆ, ಸಖತ್ತಾಗಿದೆ. ಆ್ಯಂಡ್ ಏನು ಗೊತ್ತಾ, ಯಾವ ಟೆಂಪಲ್ ಅಂತೇಳಿ ಕನ್ಫ್ಯೂಸ್ ಆಗ್ತಿದೆ. ಇಲ್ಲೊಂದು ಟೆಂಪಲ್ ಇದೆ ಅಂತೆ, ಅದ್ರ ಒಳಗಡೆ ಒಂದು ಟೆಂಪಲ್ ಇದೆಯಂತೆ.
ಒಳಗೆ ಹಾಕೊಂಡು ಟೆಂಪಲ್
ಇದೇ ನಾವು ಟೆಂಪಲ್ ಹತ್ರನೇ ಇದೀವಿ, ಅವ್ರು ಈ ಟೆಂಪಲ್ ಎಲ್ಲ ಇನ್ನೊಂದು ಟೆಂಪಲ್ ಅಂತ ತೋರಿಸ್ತಿದ್ದಾರೆ. ನಮಗೆ ಕನ್ಫ್ಯೂಸ್ ಆಗೋಗ್ಬಿಡ್ತು.
ನಮಗೆ ಕನ್ಫ್ಯೂಷನ್ ಯಾಕಾಯಿತು ಅಂದರೆ, ನಾವು ಹಾಕ್ಕೊಂಡಿದ್ದ ಮ್ಯಾಪು ಇಲ್ಲಿಗೆ ಎಂಡಾಯಿತು. ಮತ್ತು ಅಲ್ಲಿರುವಂಥ ಕೆಲವೊಂದಷ್ಟು ಟೂರಿಸ್ಟ್ಗಳನ್ನ ಕೇಳಿದಾಗ ಇದೇ ಟೆಂಪಲ್ ಇದೇ ಟೆಂಪಲ್ ಅಂತಿದ್ರು. ನಾವು ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಅದು ಶಿವನ್ ಟೆಂಪಲ್ ಅಂತ. ಮತ್ತು ನಾವು ಒಳಗಡೆನೂ ಹೋಗಂಗಿರಲಿಲ್ಲ, ಯಾಕಂದರೆ ನಾವು ಚಿಕನ್ ತಿಂದಿದ್ವಿ.
ಚಿಕನ್ ತಿನ್ಬಾರ್ದು ಕಣೋ, ಟೆಂಪಲ್ಗೆ ಹೋಗ್ತೀವಿ ಅಂದ್ರೆ ಅದು ಚಿಕನ್ ಟೆಂಪಲ್ಲೇ ಅಂತ ಹೇಳ್ತಾನೆ.
ಅಂದ್ರೆ ಗೊತ್ತಾಗ್ಲಿಲ್ಲ ನಮಗೆ, ತಪ್ಪಾಗೋಯ್ತು. ಯಾಕೆಂದ್ರೆ ಅಲ್ಲಿ ಶಿವನ್ ಟೆಂಪಲ್ಗೆ ಬರಬೇಕಿತ್ತು. ನಾವೇ ನಾನ್ ವೆಜ್ ಟೆಂಪಲ್ ಅನ್ಕೊಂಡು ನಾವು ಮಧ್ಯಾಹ್ನ ಚಿಕನ್ ತಿನ್ಬಿಟ್ಟು, ಯಾಕಂದ್ರೆ ವೆಜ್ ಎಲ್ಲಿ ನಮಗೆ ಸಿಗ್ಲೇ ಇಲ್ಲ, ಚೆನ್ನಾಗಿರೋ ಊಟನೇ ಸಿಗ್ಲಿಲ್ಲ ಎಲ್ಲೂನು. ಸೊ ಹಂಗಾಗಿ ಏನು ಮಾಡೋಕ್ಕಾಗಲ್ಲ ಅಂತ ದೋಸೆ ಚಿಕನ್ ತಿನ್ಬಿಟ್ವಿ.
ಮತ್ತು ಇನ್ನೊಂದು ಇಂಪಾರ್ಟೆಂಟ್ ನೋಟ್ ಏನಂತಂದರೆ, ಇವಾಗ ನೀವು Madayi kavu Bhagavathi ಟೆಂಪಲ್ನಲ್ಲಿ ಶತ್ರು ಸಂಹಾರ ಪೂಜೆ ಮಾಡಿರ್ತೀರ ಅಲ್ವಾ, ಸೊ ಅದ್ರದ್ದು ಪ್ರಸಾದನ, ಪೂಜಾ ಪ್ರಸಾದನ ಇದ್ರ ಒಳಗಡೆ ನೀವು ತೊಗೊಂಡು ಬರೋಂಗಿಲ್ಲ. ಮತ್ತು ಅಲ್ಲಿ ಚಿಕನನ್ನು ನೀವು ತಿಂದ್ಬಿಟ್ಟು ಇಲ್ಲಿಗೆ ಬರೋಂಗಿಲ್ಲ. ಫಸ್ಟು ಈ ಟೆಂಪಲಿಗೆ ವಿಸಿಟ್ ಹಾಕಿ ಆಮೇಲೆ ನೀವು ಆ ಟೆಂಪಲ್ಗೆ ಹೋಗ್ಬೋದು. ಇಲ್ಲ ಆ ಟೆಂಪಲ್ಲಿಗೆ ಹೋಗಿ ನೀವು ಪ್ರಸಾದ ತಿಂದೆ ಅಲ್ಲಿ ಕೂಪನ್ ಕೊಟ್ಟಿರ್ತಾರೆ, ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಈ ಟೆಂಪಲಿಗೆ ಬಂದು ಬೇಕಾದರೆ ನೀವು ಪ್ರಸಾದ ತೊಗೊಂಡು ಹೋಗ್ಬೋದು. ಶಿವಂಗೆ ಅಪ್ಪ ತಂದೆ ಕ್ಷಮಿಸ್ಬಿಡಪ್ಪ, ನೆಕ್ಸ್ಟ್ ಟೈಮ್ ನಾನ್ ವೆಜ್ ತಿಂದೆ ಬರ್ತೀವಿ ಅಂತ ಹೇಳಿ ತೆಂಗಿನಕಾಯಿ ಹೊಡೆದು ಬಾಗಿಲಲ್ಲಿ ನಿಂತು ಬೇಡ್ಕೊಂಡು ಹೊರಟಿದ್ದೀವಿ ಮಡೈಕಾವ್ ಟೆಂಪಲಿಗೆ. ಇಲ್ಲಿಂದ ಒಂದೇ ಒಂದು ಕಿಲೋಮೀಟ್ರ್ ದೂರದಲ್ಲಿರೋದು ಮಡೈಕಾವ್ ಟೆಂಪಲ್ಲು. ಅಕ್ಕಪಕ್ಕನೇ ಇದೆ ಟೆಂಪಲ್ಲು. ನಿಮಗೆ ಎರಡೂ ಟೆಂಪಲ್ಗಳ ದರ್ಶನ ಬೇಗ ಆಗುತ್ತೆ, ಪಕ್ಕ ಪಕ್ಕದಲ್ಲಿರೋದ್ರಿಂದ ತುಂಬ ದೂರನೂ ಏನಿಲ್ಲ.
ಫ್ರೆಂಡ್ಸ್, ಮಡಕಾಯಿ ಟೆಂಪಲಿಗೆ ಬಂದ್ವಿ. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಹುಡ್ಕೊಂಡು ಹುಡ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡು ಫೈನಲಿ ರೀಚ್ ಆಗಿದ್ದೀವಿ.
ಪೂಜೆ ಅಂತ ಯಾರು ಮುಖಾಲಿಗೆ
6:45ಕ್ಕೆ ಪೂಜೆ ಇದೆ ಇವಾಗ.
ಹೋಗ್ಬಿಟ್ಟು ಪೂಜೆ ಮಾಡ್ಸ್ಕೊಂಡ್ ಬನ್ನಿ.
ಏನ್ ಮಾಡ್ತೀರಾ?
ಇಲ್ಲಿಗೆ ಕನ್ನಡದವರು ಜಾಸ್ತಿ ಬರ್ತಿರೋದ್ರಿಂದ ಕನ್ನಡದಲ್ಲೇ ಬೋರ್ಡನ್ನು ಹಾಕಿದ್ದಾರೆ, ಯಾವ್ಯಾವ ಪೂಜೆಗೆ ಎಷ್ಟೆಷ್ಟು ಅಮೌಂಟ್ ಆಗುತ್ತೆ ಅಂತ. ಆ್ಯಂಡ್ ಇದರಲ್ಲಿ ಇಂಪಾರ್ಟೆಂಟ್ ಅಂತಂದರೆ ಶತ್ರು ಸಂಹಾರ ಪೂಜೆ. ಅಲ್ಲಿ ನಿಮಗೆ 22ನೇದಿದೆ ನೋಡಿ, 350 ರೂಪಾಯಿ ಆಗುತ್ತೆ. ಹಾಗೆ ಇಂಗ್ಲೀಷ್ನಲ್ಲೂ ಕೂಡ ಬೋರ್ಡ್ ಹಾಕಿದ್ದಾರೆ, ಇಂಗ್ಲೀಷ್ ಮತ್ತು ಕನ್ನಡ. ಯಾರಿಗೆ ಕನ್ನಡ ಬರಲ್ಲ ಅವ್ರಿಗೆ ಇಂಗ್ಲೀಷ್ನಲ್ಲಿ ಬೋರ್ಡ್ ಹಾಕಿದ್ದಾರೆ. ನಾವು 20 ರೂಪಾಯಿ ಕೊಟ್ಬಿಟ್ಟು ತುಪ್ಪದ ದೀಪವನ್ನು ಹಚ್ಚಿದ್ವಿ. ನಾನು ಮತ್ತು ಶ್ರೇಯಸ್ಸು, ಚಿನಿಮಾ 3 ಜನನು.
ಶ್ರೇಯಸ್ನ ಫೋಟೋಗ್ರಾಫರ್ ಮಾಡ್ಕೊಂಡು ಎಲ್ಲರಿಗೂ ಫೋಟೋ ತಗೊಡ್ತಾರೆ ನೋಡಿ ಹೋಗ್ಬಿಟ್ಟು. ನೋಡಿ ಇಲ್ಲಿ. ಅಣ್ಣ ಈಗ ಬಂದ್ರಾ? ಫೋಟೋಗ್ರಾಫರ್ ಶ್ರೇಯಸ್ಗೆ
ತಗೋ ಒಂದ್ ದೀಪನ ಹಚ್ಚು. ಅಲ್ಲಿ ದೀಪ ಹಚ್ಬಿಟ್ಟು ಅಲ್ಲಿ ಬೆಳಗ್ಬಿಟ್ಟಿಲ್ಲ ಇಡು.
ಹೇಳು ಅಲ್ಲೋಗಿ ಬೆಳೆ.
ದೀಪ ಹಚ್ಚಿದ್ವಿ. ಇವಾಗ 6:30 ಪೂಜೆ ಇದೆ, ಒಂದು ಕಾಫಿ ಕುಡ್ಕೊ ಬರೋಣ ಅಂತ ಬಂದ್ವಿ. ಅಂಡ್ 360 ರೂಪಾಯಿ ಆಗುತ್ತೆ ಶತ್ರು ಸಂಹಾರ ಪೂಜೆ ಮಾಡ್ಸೋದಕ್ಕೆ. ಕಾಫಿ ಕುಡಿಯೋಣ ಒಂದ್ ಲೋಟ. ಬೆಳಗ್ಗೆಯಿಂದ ಏನು ಪರೋಟ ತಿಂದಿದ್ದು ಮತ್ತೆ ಒಂದ್ ದೋಸೆ ತಿಂದಿದ್ದು. ಇವನು 2 ಪರೋಟ ಒಂದ್ ದೋಸೆ ತಿಂದಿದ್ದ, ಅವನು 3 ದೋಸೆ 1 2 1.5 ಪರೋಟ ತಿಂದಿದ್ದ.
ಒಂದ್ ಪರೋಟ ಎರಡು ದೋಸೆ ಅಷ್ಟೇ.
ಅಷ್ಟೇ ನಾ ಮೂರಲ್ವಾ?
ಮೂರ್ ದೋಸೆ ಒಂದ್ ಪರೋಟ.
ಏ ಎರಡು ದೋಸೆ ಕಣ.
3 ದೋಸೆ ಕಣ. ಕರೆಕ್ಟ್, ಲಾಸ್ಟ್ ಒಂದ್ ದೋಸೆ ಬೇಡ ಅಂತಂದಲ್ಲ ನಾನೇ.
ಎರಡು ಕಣ.
ಬೆಳಗ್ಗೆ 4 ದೋಸೆ.
ಬೆಳಗ್ಗೆ 4 ದೋಸೆ.
ಅದೇನ್ ತಿಂತ.
ಹೋಟೆಲ್
ಅವ್ರು ಮಲಯಾಳಿ ಆದ್ರೆ ಕನ್ನಡ ಬರುತ್ತೆ ಅವ್ರಿಗೆ. Hi sir. ಇದವ್ರ ಪುಟಾಣಿ ಪಾಪು ಅಲ್ಲಿದ್ದಾಳೆ ನೋಡಿ. ಇದು ಕೇಕ್ ಅಂತೆ, ಕೇಕ್, ಹಾರ್ಡ್ ಕೇಕ್. ಕೇಕ್ ಹೆಂಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದಲ್ಲ? ನನ್ನ ಹೆಸರು Divya Vasantha.
ದೇವಸ್ಥಾನದ ಹಿಂದೆಗಡೆನೆ ಒಂದು ಟೀ ಅಂಗಡಿ ಇತ್ತು, ಅಲ್ಲಿ ಬಂದು ಟೇಸ್ಟ್ ಮಾಡಿದ್ವಿ, ಸಖತ್ತಾಗಿತ್ತು. ಮತ್ತು ಹಾಗೆ ಒಂದು ಲೋಟ ಟೀ ಕುಡಿದ್ವಿ, ಟೀನೂ ತುಂಬ ಚೆನ್ನಾಗಿತ್ತು. ಮತ್ತು ಆಂಟಿ ಹೇಳ್ತಿದ್ರು, ಇಲ್ಲಿಗೆ ಯಡಿಯೂರಪ್ಪ ಅವರು ಮತ್ತು ದರ್ಶನ್ ಅವ್ರು ಬಂದೋದ್ಮೇಲೆ 70% ಅಷ್ಟು ಜನ ಕರ್ನಾಟಕದಿಂದಲೇ ಬರ್ತಿದ್ದಾರೆ ಅಂತ. ಗ್ರೇಟ್ ಅಲ್ವಾ? ನೋಡಿ, ದರ್ಶನ್ ಸರ್ ಬಂದೋದಾಗ್ಲಿಂದ ಆಲ್ಮೋಸ್ಟ್ ಎಲ್ಲ ಜನರು ಬಸ್ ಮಾಡಿಕೊಂಡು, ಕಾರ್ ಮಾಡಿಕೊಂಡು ಅಥವಾ ಟ್ರೈನಲ್ಲಿ, ಬಸ್ಸಲ್ಲಿ ಬಂದು ಈ ಟೆಂಪಲಿಗೆ ಬರ್ತಿದ್ದಾರೆ. ಅಷ್ಟು ಫೇಮಸ್ ಆಗೋಗ್ಬಿಟ್ಟಿದೆ ಈ ಟೆಂಪಲು ದರ್ಶನ್ ಸರ್ ಅವರಿಂದ.
ಫ್ರೆಂಡ್ಸ್, ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆಗೆ ಫಸ್ಟ್ ಪೂಜೆ ಆಗುತ್ತೆ. ಅದಾದಮೇಲೆ 7:30ಯಿಂದ 9 ಗಂಟೆ ತನಕ ಶತ್ರು ಸಂಹಾರ ಪೂಜೆ ಆಗುತ್ತೆ. ಆಮೇಲೆ 9 ಗಂಟೆಯಿಂದ 1 ಗಂಟೆ ತನಕ ದೇವಸ್ಥಾನ ತೆರೆದಿರುತ್ತೆ, ಆದರೆ ಶತ್ರು ಸಂಹಾರ ಪೂಜೆ ಮಾಡಲ್ಲ. ಮತ್ತು 1 ಗಂಟೆಯಿಂದ 5 ಗಂಟೆ ತನಕ ದೇವಸ್ಥಾನವನ್ನು ಕ್ಲೋಸ್ ಮಾಡ್ತಾರೆ. ಮತ್ತೆ ಓಪನ್ ಆಗೋದು 5:30ಗೆ. 5:30ಯಿಂದ 6:45ರವರೆಗೂ ಶತ್ರು ಸಂಹಾರ ಪೂಜೆ ನಡೆಯುತ್ತೆ. ಆಮೇಲೆ ದರ್ಶನ ಮಾಡೋಕ್ಕೆ ಬಿಡ್ತಾರೆ, ನಾವು ಹೋಗಿ ದೇವ್ರ ದರ್ಶನ ಮಾಡ್ಕೊಬರ್ಬೋದು. ದಿನಕ್ಕೆ 2 ಬಾರಿ ಅಷ್ಟೇ ಶತ್ರು ಸಂಹಾರ ಪೂಜೆ ಮಾಡೋದು ಇಲ್ಲಿ, ಬೆಳಗ್ಗೆ ಮತ್ತು ಸಂಜೆ. ಮಧ್ಯಾಹ್ನದ ಹೊತ್ತು ದೇವಸ್ಥಾನ ಕ್ಲೋಸ್ ಆಗಿರುತ್ತೆ, ಮಧ್ಯಾಹ್ನದ ಹೊತ್ತು ಇಲ್ಲಿ ಯಾವ ಪೂಜೆನೂ ಮಾಡಲ್ಲ.
ಅಲ್ಲಿ ಪೇ ಮಾಡಿ ಹೆಂಗೆ. ಇದು ಸುದರ್ಶನ ಚಕ್ರ ಮತ್ತೆ ತಾಯ್ತ ಎಲ್ಲ ಇದೆ. ನಾನು ಸುದರ್ಶನ ಚಕ್ರ ತಗೊಂಡಿದ್ದೀನಿ, ಅದು ತಾಯ್ತ ಅಂತ.
ಚೆನ್ನಾಗಿ ಆಯ್ತು.
ಶ್ರೇಯಸ್ ಅವನು ರೆಸಿಪ್ಟ್ನ ಒಳಗಡೆ ಬಿಟ್ಟು ಬಂದ್ಬಿಟ್ಟಿದ್ದ, ಕಾರ್ ಒಳಗಡೆ ಇವಾಗ ತಗೊಂಡ್ ಬಂದಿದ್ದಾನೆ.
ಇದು ಚಿಕನ್.
ನೀವಿಲ್ಲಿ ಕೂಪನನ್ನು ಕೊಟ್ಟರೆ ನಿಮಗೆ ಶತ್ರು ಸಂಹಾರ ಮಾಡಿರುವಂತಹ ಪೂಜೆಯ ಪ್ರಸಾದವನ್ನು ಕೊಡ್ತಾರೆ. ಇಲ್ಲಿ ಕೂಪನ್ ಕೊಡಬೇಕು, ಆಮೇಲೆ ಶತ್ರು ಸಂಹಾರ ಪೂಜೆ ಮಾಡಿರುವಂಥ ಪ್ರಸಾದವನ್ನು ಇಲ್ಲಿ ನೀವು ಕಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನಿಮಗೆ ಅದೇ ಚಿಕನ್ ಪ್ರಸಾದ ಇದೆಯಲ್ಲ, ಅದನ್ನು ಬಾಳೆ ಎಲೆಯಲ್ಲಿ ಸುತ್ತಿ ಪೇಪರಲ್ಲಿ ಮಡಚಿ ನೀಟಾಗಿ ಪ್ಯಾಕ್ ಮಾಡಿ ಕೊಡ್ತಾರೆ.
ಹಾಯ್ ಫ್ರೆಂಡ್ಸ್, ಎಲ್ಲ ಮುಗೀತು, ಹೊರಟಿದ್ವಿ. ಬಟ್ ಏನು ಅಂದರೆ ಗೊತ್ತಾಗ್ಲಿಲ್ಲ ನಮಗೆ, ತಪ್ಪಾಗೋಯ್ತು. ಯಾಕೆಂದ್ರೆ ಅಲ್ಲಿ ಶಿವನ್ ಟೆಂಪಲ್ಗೆ ಬರಬೇಕಿತ್ತು, ನಾವೇ ನಾನ್ ವೆಜ್ ಟೆಂಪಲ್ ಅಂದ್ಕೊಂಡು ನಾವು ಮಧ್ಯಾಹ್ನ ಚಿಕನ್ ತಿಂದ್ಬಿಟ್ಟು, ಯಾಕಂದ್ರೆ ವೆಜ್ ಎಲ್ಲಿ ನಮಗೆ ಸಿಗ್ಲೇ ಇಲ್ಲ, ಚೆನ್ನಾಗಿರೋ ಊಟನೇ ಸಿಗ್ಲಿಲ್ಲ ಎಲ್ಲೂ. ಸೊ ಹಂಗಾಗಿ ಏನು ಮಾಡೋಕ್ಕಾಗಲಿಲ್ಲ ಅಂತ ದೋಸೆ ಚಿಕನ್ ತಿಂದ್ಬಿಟ್ವಿ. ಅಲ್ಲಿ ಕೇಳಿದ್ದಕ್ಕೆ ಚಿಕನ್ ತಿಂದು ಹೋಗಂಗಿಲ್ಲ ಅಂತಂದ್ರು, ನಾವು ಅದಕ್ಕೆ ಒಳಗೆ ಹೋಗ್ಲಿಲ್ಲ. ಈ ಟೆಂಪಲ್ ಹೋಗ್ಬೋದಿತ್ತು, ಇಲ್ಲಿಗೆ ಬಂದ್ವಿ. ನೆಕ್ಸ್ಟ್ ಟೈಮ್ ಅಂತ ಹಿಂಗೆ ತಪ್ಪು ಮಾಡಲ್ಲ, ತಿಳ್ಕೊಂಡ್ ಬರ್ಬೇಕು ಕರೆಕ್ಟಾಗಿ. ನಮಗೆ ಗೊತ್ತಿರ್ಲಿಲ್ಲ, ಬಂದ್ಬಿಟ್ಟು. ನೀವಷ್ಟೇ ಬರ್ಬೇಕಾದ್ರೆ ಇದು ನಾನ್ ವೆಜ್ ಟೆಂಪಲ್ ಅಂದ್ಕೊಂಡು ನಾನ್ ವೆಜ್ ತಿನ್ಕೊಂಡು ಬರೋಕ್ ಹೋಗ್ಬಿಡಿ. ಯಾಕೆಂದ್ರೆ ಆ ಶಿವನ್ ಟೆಂಪಲ್ಗೆ ಹೋಗ್ಬೇಕು ಫಸ್ಟ್, ಆಮೇಲೆ ರಾಜೇಶ್ವರ ಟೆಂಪಲ್ಗೆ ಹೋಗ್ಬೇಕು.
ಆಮೇಲೆ ರಾಜೇಶ್ವರ ಟೆಂಪಲ್ ಅಂತ
ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಬನ್ನಿ.
ನೆಕ್ಸ್ಟ್ ಟೈಮ್ ನೀಟಾಗಿ ಬರೋಣ ಬಾ.
ನೆಕ್ಸ್ಟ್ ಟೈಮ್ ನೀಟಾಗಿ ಬರೋಣ. ನೀವು ಅಷ್ಟೇ ನಾನ್ ವೆಜ್ ತಿನ್ಕೊಂಡು ಬರೋಕ್ ಹೋಗ್ಬಿಡಿ.
ಚಿಕನ್ ಇಲ್ಲಿ ಮಾತ್ರ ಅಲೋಡ್ ಇದೆ, ಬೇರೆ ಕಡೆ ಇಲ್ಲ.
ಇಲ್ಲ ಇಲ್ಲ, ಹಿಂಗೆ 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 ಹಿಂಗೆ, ಹಾ ಹಂಗೆ.
ನಾವಿನ್ನು 2 ಟೆಂಪಲ್ ವಿಸಿಟ್, ಇಲ್ಲಿ ಮಾತ್ರ ಚಿಕನ್ ಅಲೋಡ್, ಬೇರೆ ಕಡೆ ಇಲ್ಲ. ನಾವು 2 ಟೆಂಪಲ್ನ ಮಿಸ್ ಮಾಡ್ಕೊಂಡ್ವಿ. ನಾವು ಶಿವನ್ ಟೆಂಪಲ್ನ ಮತ್ತು ರಾಜೇಶ್ವರ ಟೆಂಪಲ್ 2 ಟೆಂಪಲ್ನ ಮಿಸ್ ಮಾಡ್ಕೊಂಡ್ವಿ ನಾವು. ನೆಕ್ಸ್ಟ್ ನೀವಂಗೆ ಮಾಡಬೇಡಿ ಅಲ್ವಾ?
ಇಲ್ಲ, ಒಂದು ಸೆಲ್ಫಿ ತೆಗಿ, ಸೆಲ್ಫಿ.
ಅವನು ಬರ್ತಿದ್ದ. ಫ್ರೆಂಡ್ಸ್, ಒಂದು ಚಿಕನನ್ನು ಖಾಲಿ ಮಾಡ್ದ ನೋಡಿ.
ಖಾಲಿ ಆಗ್ಬಿಟ್ಟು. ಬೇರೆ ಪೆಪ್ಪರು ಹಳದಿ ಹಾಕಿರ್ತಾರೆ ಅಷ್ಟೇ, ಪೆಪ್ಪರ್ ಹಳದಿ ಸಾಲ್ಟು ಸೂಪರು.
ಆಮೇಲೆ ಹೆಸ್ರು ಕಾಳಿದೆ.
ನಾನು ಎಷ್ಟು ಕಾಳು ತಿಂತೇನೆ?
ಅವ್ನು ಚಿಕನ್ ಹೆಸ್ರು ಕಾಳು ತಿಂತಾನ ಅವನು.
ಚಿಕನ್ ತಿನ್ನ.
ಚಿಕನ್ ತಿನ್ನಲ್ಲ ಅವ್ನು, ನಾನ್ ವೆಜ್ ಅಲ್ಲ, ವೆಜಿಟೇರಿಯನು. ಆಮೇಲೆ ಮತ್ತೆ ಇದು ಅವಲಕ್ಕಿ ಪ್ರಸಾದ ಇದೆ, ಮತ್ತೆ ಬೆಲ್ಲದನ ಇದೆ. ಸಕ್ಕತ್ತಾಗಿದೆ.